ಇವತ್ತು ಹೀಗೆ ಉಂಟು, ಬೆಳಿಗ್ಗೆ 9 ಗಂಟೆ ಆಯಿತು. ಎಷ್ಟು ದೊಡ್ಡ ಆಗಿದ್ದೇನೆ ಅಂತ ಅವನಿಗೆ ಗೊತ್ತು. ಟಿಂಕು, ಇವನು Dinky. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಹೀಗೆ ಉಂಟು, ಬೆಳಿಗ್ಗೆ 9 ಗಂಟೆ ಆಯಿತು. ಅಂದರೆ ನಿನ್ನೆ ಥರ ಮಳೆ ಇಲ್ಲ, ಬಿಸಿಲು ಕೂಡ ಇಲ್ಲ, ಒಂಥರ ಮೋಡ ಮೋಡ ಮೋಡ. ಖುರ ಕೂರ ಕೂರ ಇವತ್ತು ಗಣ್ಯೊಟ್ಟಿಗೆ ರೋಡಿ ತನಕ ಹೋಗಿ ಬಂದಿದ್ದಾನೆ. ಡೈರಿಗೆ ಹೋಗುವಾಗ ಎಂಥದೋ ತಿಂದು ಹೊಳೆಯಲ್ಲಿ ಬಿದ್ದು ಎಲ್ಲ ಬಂದಿದ್ದಾನೆ. ಹಾಗೆ ಒಂಥರ ವಾಸನೆ ಇವ. ಖುರ ಸ್ನಾನ ಮಾಡಿಸ್ಬೇಕು ಸಿಕ್ಕ ಹಾಗೆ ಇವನನ್ನು. ಚಿಂಕು, ನೀನು ಸಹ ಹೊಳೆಗೆ ಹೋಗಿದ್ದಿ? ಚಂಡಿಯಾಗಿದ್ದಿ? ಜೂನಿ, ಹಾಯ್, ಗುಡ್ ಮಾರ್ನಿಂಗ್. ತಿಂಡಿ ಎಲ್ಲ ತಿಂದಾಯಿತು ಬೆಳಗ್ಗೆ. ಈಗ ಇನ್ನು ದನಗಳಿಗೆ ಕುಡ್ಲಿಕ್ಕೆ ಕೊಟ್ಟವರನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು. ಯಾವಾಗಲೂ ಕೂಡ ಅವರು ಹೋದಲ್ಲೇ ಹೋಗುದು, ಹಾಗೆ ಅವರಿಗೆ ಅಷ್ಟು ಹೊಟ್ಟೆ ತುಂಬುದಿಲ್ಲ ಅಂತೇಳಿ ಇವತ್ತು ಅಪ್ಪ ಹೇಳ್ತಾರೆ, ನಾನು ಕೂಡ ಬರ್ತೇನೆ ಅವರನ್ನು ಕರ್ಕೊಂಡು ಹೋಗಲಿಕ್ಕೆ, ಅವರಿಗೆ ಕುಡ್ದಾದ ತಕ್ಷಣ ಕರೀರಿ ಅಂತ. ಹಾಗಾಗಿ ಅವರನ್ನು ಬಿಟ್ಟಾದಮೇಲೆ ಒಂದು ಸ್ವಲ್ಪ ಸೊಪ್ಪು ಮಾಡಿ ಮತ್ತು ಅಡಿಕೆ ಸುಳಿಯೋದು. ನನಗೂ ಮತ್ತು ನಮ್ಮ ಚಿಕ್ಕಗ ಅವರಿಗೆ ಕುಡಿಲಿಕ್ಕೆ ರೆಡಿ ಮಾಡಿ ಆಯ್ತು. ಇದನ್ನು ಕೊಡೋದು, ಕೊಟ್ಟಾದಮೇಲೆ ಅಪ್ಪ ನಾನು ಕರಿಬೇಕು ಕರ್ಕೊಂಡು ಹೋಗಲಿಕ್ಕೆ. ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗಡೆ ಕರ್ಕೊಂಡು ಬಂದು ಕಟ್ಟಿದ್ವಿ. ಅಪ್ಪ ಕೂಡ ಬಂದಿದ್ದರು, ಸ್ವಲ್ಪ ಜಾಸ್ತಿ ಸೊಪ್ಪು ಇರುವಲ್ಲಿ ಕಟ್ಟಿದ್ದೇವೆ. ಯಾವಾಗಲೂ ನನಗೆ ಒಬ್ಬಳಿಗೆ ಅಂತಾದರೆ ಅವರನ್ನು ಎಳ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಅಲ್ಲಿ ಅವ್ರು ಎಲ್ಲಿ ಹೋಗಿ ನಿಲ್ತಾರೆ ಅಲ್ಲಿ ಕಟ್ಟಿ ಹಾಕಿ ಬರ್ತಿದ್ದದ್ದು, ಅದು ಅವರಿಗೆ ಸಾಕಾಗೋದಿಲ್ಲ. ನಂದು ಮೈಂಡ್ಸೆಟ್ ಹೇಗೆ ಅಂದರೆ, ಅವರಿಗೆ ಹೊಟ್ಟೆ ಹಸಿವಾಗ್ತದೆ ಅಂದರೆ ಅವ್ರು ಬೇಕಾದಷ್ಟು ತಿನ್ಕೊಳ್ತಾರೆ, ಮತ್ತು ಅವರಿಗೆ ಬೇಕಾದಲ್ಲಿ ಅವರು ಹೋಗಿ ಅವ್ರ ಹೊಟ್ಟೆ ತುಂಬಿಸ್ಕೊಳ್ತಾರೆ ಅಂತ. ಆದರೆ ನಾವು ಕಟ್ಟಿದ್ರಷ್ಟೇ ಅವರು ತಿನ್ನೋದು, ಎಲ್ಲಿಯಾದರೂ ಜಾಸ್ತಿ ಇರುವಲ್ಲಿ. ಹಾಗೆ ಇವತ್ತು ಅಪ್ಪ ಬಂದಿದ್ದರು, ಅವರೊಟ್ಟಿಗೆ ಹೋಗಿ ಕಟ್ಟಿ ಬಂದ್ವಿ. ಇನ್ನು ಮನೆಗೆ ಹೋಗ್ತಿದ್ದೇನೆ. ಇನ್ನು ಹೋಗಿ ಒಂದು ಸ್ವಲ್ಪ ಸೊಪ್ಪು ಮಾಡಬೇಕು. ನಿನ್ನೆ ಒಂದು ಸ್ವಲ್ಪ ಸೊಪ್ಪು ಇಟ್ಟಿದ್ದೇನೆ, ಅದಕ್ಕೆ ಸೇರಿಸಿ ಒಂದು ಕಟ್ಟ ಮಾಡಿ ತೊಗೊಂಡು ಬಂದು ಅಡಿಕೆ ಸುಲಿಬೇಕು. ಮತ್ತು ನನಗೆ ಕೈಗಾಯ ಆಗಿದೆ ಅಂಥೇಳಿ ನೀವು ಜಾಸ್ತಿ ಟೆನ್ಷನ್ ಮಾಡಬೇಡಿ. ನಂಗೆ ಕಮೆಂಟ್ ಬಂದಿರ್ಬೋದು ಅಂತ ಅಂದ್ಕೊಳ್ತೇನೆ, ಯಾಕಂದರೆ ನನಗೆ ನೋಡುವಷ್ಟು ಟೈಮ್ ಇಲ್ಲ. ಟೈಮ್ ಇಲ್ಲ ಅಂದರೆ ನೆಟ್ವರ್ಕ್ ಇಲ್ಲ, ಹಾಗಾಗಿ ರಿಪ್ಲೈ ಯಾರಿಗೆ ಮಾಡಲಿಕ್ಕಾಗ್ತಿಲ್ಲ. ಮೊನ್ನೆ ನನ್ನ ಅಕ್ಕಂದು ಬರ್ತಡೇ ಇತ್ತು, ಅವಳದ್ದು ಸ್ಟೇಟಸ್ ಸಮೇತ ಹಾಕಲಿಕ್ಕಾಗಲಿಲ್ಲ. ಕೆಲವರು ಕೆಲವ್ರದ್ದು ಆ್ಯನಿವರ್ಸರಿ ಇರ್ತದೆ, ಎಂತ ಸಹ ಹಾಕ್ಲಿಕ್ಕೆ ಆಗ್ತಿಲ್ಲ ನೆಟ್ವರ್ಕ್ ಇಲ್ಲದೆ. ಹಾಗೆ ನಾನು ಜಾಗ್ರತೆ ಮಾಡಿ ಮಾಡ್ತೇನೆ, ಆದರೆ ಕೆಲವು ಗಾಯ ಆಗಬೇಕು, ಹೀಗೆ ಆಗಬೇಕು ಅಂತ ಮುಂಚೆಯೇ ದೇವರು ಬರೆದಿದ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಯಾ, ಮೊನ್ನೆ ಅರಳಿ ಆದಮೇಲೆ ಈಗ ಎರಡನೇದು. ಇದೆಷ್ಟು ಪರಿಮಳ ಬರ್ತದೆ ಗೊತ್ತುಂಟಾ? ಎಷ್ಟು ದೂರದಿಂದ ಕೂತು ನೋಡಿದರೂ ಪರಿಮಳ ಬರ್ತದೆ. ಇದು ನೋಡಿ, ಕ್ಯೂಟಿ ಪೈಸ್. ಇವರ ನಾನು ಬಾತ್ರೂಮಲ್ಲಿ ಹಾಕಿ ಲಾಕ್ ಮಾಡಿದ್ದೇನೆ, ಯಾಕಂದರೆ ಅವನು ಎಂಥದೋ ಕೊಳ್ತೆ ತಿಂದು ಬಂದಿದ್ದಾನೆ, ವಾಸನೆ ಆಯಿತಾ. ಈಗ ನೋಡಿ ಹೇಗೆ ಎಂತ ಗೊತ್ತಿಲ್ಲದಾಗೆ ಮುಗ್ಧನಾಗಿ ನಿಂತಿದ್ದಾನೆ ಅಂತ. ಸ್ನಾನ ಮಾಡಿಸ್ಬೇಕು. ಕೂರಿಚ, ಇಲ್ಲಾಂದರೆ ಹೋಗಿ ವಾಟರ್ ಥೆರಪಿ ಮಾಡ್ತೀನಿ ನೀನು, ವಾಟರ್ ಥೆರಪಿ ಮಾಡ್ತಿ. ಗುಡ್ಡು ಬೇಡ ಮಾರೆ, ಹೋಗು. ಈಗ ನೋಡಿ ಒಂದು ಬೀಸ್ತಾನೆ. ಟಿಂಕಿ ಕಾಯ್ತಿರ್ಲಿಲ್ವಾ? ಇಲ್ಲಾಂದ್ರೆ ಅವ್ನು ಕಾಯ್ತಿರ್ತಾನೆ. ವಾಸನೆ ಅಂದರೆ ಎಂಥ ವಾಸನೆ ಅಂತದ್ದು, ಕೊಳ್ತು ತಿಂದು ಬಂದಿದೆ. ಯಾರೋ ರೋಡ್ ಸೈಡಲ್ಲೆಲ್ಲ ತಂದು ಫಂಕ್ಷನ್ ಇದೆಲ್ಲ ಬಿಸಾಡ್ತಾರಲ್ಲ, ಹಾಗೆ ಇವತ್ತು ಬೆಳಿಗ್ಗೆ ಇವರು ಹಾಲು ತೊಗೊಂಡು ಹೋಗ್ತಾರಲ್ಲ ವ್ಲಾಗ್ ಹಾಕಲಿಕ್ಕೆ ಹೋಗುವಾಗ, ಅವರೊಟ್ಟಿಗೆ ಇವನು ಸಹ ಹೋಗಿದ್ದಾನೆ ಸ್ಕೂಟಿಯ ಹಿಂದೆಯಿಂದ ಫಾಲೋ ಮಾಡಿಕೊಂಡು. ಬರಲಿಲ್ಲ, ಮತ್ತೆ ತುಂಬ ಹೊತ್ತಾದ ಮೇಲೆ ಬಂದದ್ದು. ಹಾಗೆ ಇವ್ರು ಹೇಳಿದ್ರು ಇಂಥದ್ದು ರೋಡಲ್ಲಿ ತಿಂದು ಬಂದಿದ್ದಾನೆ ವಾಸನೆ ಅಂತ. ಹಾಗೆ ಅವ್ನ ಮನೆಯೊಳಗೆ ಬಂದು ಕೂತ್ರೆಲ್ಲ ವಾಸನೆ ಅಂದರೆ ವಾಸನೆ. ಅಪ್ಪ ಕೇಳ್ತೀವಿ ಎಂಥ ವಾಸನೆ ಅಂತ, ಅದ್ರ ಕೊಳ್ತಿದ್ದ ಮನೆ ಒಳಗಡೆ ಅಂತ. ಇವನ್ನೇ ತಿಂದು ಬಂದದ್ದು. ಹಾಗೆ ಈಗ ಸೋಪ್ ಹಾಕಿ ಶಾಂಪು ಹಾಕಿ ಸ್ನಾನ ಮಾಡಿಸಿದೆ, ಈಗ ಖುಷಿಯಾಗಿದ್ದಾನೆ. ಈಗ ನೋಡಿ ಸ್ನಾನ ಮಾಡಿ ಆದಮೇಲೆ ಎನರ್ಜಿಯೇ ಬೇರೆ ಒಂದು. ಕೂರ ಅಲ್ಲೆಲ್ಲ ಹೋಗಿ ಬಿದ್ದು ಹೊರಲಾಡಿಲ್ಲ ಆಯಿತು ನೋಡಿ. ಈಗಳಿ ಇದು ಬೇಕಂತಲೇ ನನಗೆ ಮಾಡಿಸೋದು, ನೀನು ಸ್ನಾನ ಮಾಡಿಸಿದ್ಯಲ್ಲ ನೋಡು, ಬೇಕಾದ ಕಡೆ ಹೊರಲಾಡ್ತೇನೆ ಅಂತ. ಇದು ನನಗೆ ಬೇಕಂತಲೇ ಮಾಡೋದು ಇವ ಉರಿಸ್ಲಿಕ್ಕೆ. ಹೋಗುವ ಶಂಭು ಬತ್ತಿ. ಅಮ್ಮನಿಗೊಂದು ಉಪದ್ರ ಮಾಡ್ತಾ ಇರ್ತಾನೆ. ಇದೆಂಥ ಕೊಂಡಾಟ ಅಂತ ನಂಗೆ ಗೊತ್ತಾಗೋದಿಲ್ಲ. ಮೆಲ್ಲ ಹಾಲು ಕುಡ್ಲಿಕ್ಕೆ ನೋಡ್ತಾನ ಅಂತ ಅಮ್ಮಲ್ಲ ಈಗ ಕೊಂಡಾಟ ಮಾಡುದು. ಶಂಭು ನನ್ನ ನೋಡಿ.
ಎಷ್ಟು ದೊಡ್ಡ ಆಗಿದ್ದೇನೆ ಅಂತ ಅವನಿಗೆ ಗೊತ್ತೇ ಇಲ್ಲ. ಅಲ್ಲಿ ಸಿಕ್ಕಿದ್ದು ಕುಡಿಯುವುದೇ. ಅಮ್ಮ ಏನೋ ಪುಣ್ಯಕ್ಕೆ ಇವತ್ತು ಮೂಡಲ್ಲಿದ್ದಾಳೆ, ಕೊಡ್ತಿದ್ದಾಳೆ ಅಂತ. ಇಲ್ಲದ್ರೆ ಇವಳು ನಿನ್ನೆ ಸಹ ಹೊಡಿತಿದ್ಲು. ಅಂದರೆ ಹೀಗೆ ಹತ್ರ ಹತ್ರ ಹೋಗ್ಲಿಕ್ಕೆ ಬಿಡ್ತಾಳೆ, ಹಾಲು ಕುಡಿಲಿಕ್ಕೆ ಬಿಡ್ತಿರ್ಲಿಲ್ಲ. ನಾನೀಗ ಸೊಪ್ಪಿಗೆ ಹೊರಟೆ. ಸ್ವಲ್ಪ ಲೇಟ್ ಆಯ್ತು ಆಯಿತಾ. ನಾನು ಅಂದ್ಕೊಂಡ ಟೈಮಿಗಿಂತ ಒಂದು 10-15 ನಿಮಿಷನೇ ಲೇಟ್ ಆಯಿತು. ಯಾಕಂದರೆ ನಾನು ಈ ಶಂಭು ಮತ್ತು ಜೂನಿಯರ್ ನೋಡ್ತಾ ಕೂತ್ಬಿಟ್ಟಿದ್ದೆ ಅಲ್ಲಿ ಅಂಗಳದಲ್ಲಿ. ಹಾಗೆ ಈಗ ಸೊಪ್ಪಿಗೆ ಬಂದೆ. ಸ್ವಲ್ಪ ಸೊಪ್ಪು ಮಾಡಿ ಹೋಗುವ. ಮಳೆ ಬರುವ ಹಾಗೆ ಉಂಟು. ಹಾಗೆ ಈಗಲೇ ಒಂದು ಸ್ವಲ್ಪ ಲೈಟ್ ಲೈಟಾಗಿ ಬರಲಿಕ್ಕೆ ಶುರುವಾಗಿದೆ. ಮೋಡ ಸಹ ಉಂಟು. ಹಾಗೆ ಒಂದು ಕಟ್ಟ ಬೇಗ ಆದರೆ ಸುಲಭ ಉಂಟು ಅಂಥೇಳಿ ಸೊಪ್ಪಾಯಿತು ಒಂದು ಕಟ್ಟ. ಇಲ್ಲಿ ಹೀಗೆ ಕ್ಲೀನ್ ಮಾಡ್ತಾ ಹೋಗ್ತಿದ್ದೇನೆ. ನಾನೊಮ್ಮೆ ಈಗ ದನಗಳ ಹತ್ರ ಹೋಗಬೇಕು. ಸೊಪ್ಪು ಮಾಡಿದ್ದಕ್ಕಿಂತ ಒಂದು ಸ್ವಲ್ಪ ದೂರದಲ್ಲಿ ದನಗಳನ್ನು ಕಟ್ಟಿದ್ದುಂಟು. ಹಾಗೆ ಇನ್ನು ಮನೆಗೆ ಹೋಗಿ ಬರುವಾಗ ಲೇಟ್ ಆಗ್ತದೆ ಅಂಥೇಳಿ ಕಟ್ಟ ಕಟ್ಟಿಟ್ಟು ಈಗ ದನಗಳ ಹತ್ರ ಹೋಗ್ತಿದ್ದೇನೆ. ಕಟ್ಟಿದ ಮೇಲೆ ಬದಲಿಸಲಿಲ್ಲ. ಈಗ ಸಾಧಾರಣ 11 ಆಗ್ತಿರ್ಬೋದು. ಕರ್ಕೊಂಡು ಹೋಗುವಾಗಲೇ 9:30 ಕಳೆದಿದೆ. ಹಾಗೆ ಸರಿ ಮೇಯ್ಲಿ ಅಂತ ಹೇಳಿ ಒಳ್ಳೆ ಸೊಪ್ಪಿರುವಲ್ಲೇ ಕಟ್ಟಿದ್ದುಂಟು. ನೋಡುವ. ಈಗ ಒಳ್ಳೆ ಮೇಯ್ದಿದ್ದಾರೆ. ಆದರೆ ಅವ್ರು ಎಂತ ಅಂತ ಹೇಳಿದರೆ, ಈ ಥರ ಚಿಗುರು ಉಂಟಲ್ಲ, ಅದನ್ನು ಮಾತ್ರ ಕಟ್ ಮಾಡೋದು. ಬೇರೆ ಈ ಎಲೆ ಎಲ್ಲ ತಿನ್ನೋದಿಲ್ಲ, ಅವರಿಗೆ ಇಳಿಯೋದಿಲ್ಲ ಅದೆಲ್ಲ. ಹಾಗೆ ಮೇಯ್ದಿದ್ದಾರೆ. ಇನ್ನೂ ಸಹ ಚಂದ ಸೊಪ್ಪಿರುವಲ್ಲಿ ಕಟ್ಟಿದ್ದೇನೆ.
ಟಿಂಕು, ಇವನು ಡಿಂಗಿ. ರಿಂಕಿ ಥರಾನೇ, ಆದರೆ ರಿಂಕಿ ಅಲ್ಲ, ರಿಂಕಿದು ತಮ್ಮ ಡಿಂಕಿ. ಅವನಿಗೆ ಮುಟ್ಟಿದ್ರೆಲ್ಲ ಭಯ ಆಗೋದು. ಆದರೆ ಟಿಂಕಿ ಒಟ್ಟಿಗೆ ಎಲ್ಲರೂ ಸಹ ಕ್ಲೋಸೇ ಇವನಿಗೆ. ಮತ್ತು ಈಗ ಇವನ ಅಣ್ಣನಿಗೆ ಆಗೋದಿಲ್ಲ ರಿಂಕಿಗೆ. ಇಬ್ಬರು ಇದು ರೋಮ ಎಲ್ಲ ಕುತ್ತ ಮಾಡಿ ಗಲಾಟೆ ಮಾಡ್ತಿರ್ತಾರೆ. ಮತ್ತು ನಾನು ಹೋಗಿ ಮಿಡ್ಲಲ್ಲಿ ಹೋದರೆ ಸರಿ ಆಗ್ತಾರೆ. ಹಾಗೆ ಇವ ಕೈಗೆ ಸಿಗುವುದಿಲ್ಲ. ಈಗ ಏನೋ ಟಿಂಕಿ ಹತ್ರ ಇದ್ದಾನೆ ಅಂತೇಳಿ ಸಿಗ್ತಿದ್ದಾನೆ ನನಗೆ. ರಿಂಗು, ಡಿಂಗು, ಚಹಾ ಕುಡಿತಿದ್ದೇವೆ, ಕಣ್ಣ ಚಹಾ. ಇವರಿಗೆಲ್ಲ ತಿಂಡಿ ಹಾಕಿ ಆಯಿತು. ಗಲಾಟೆ ಹೆಚ್ಚು ಗಲಾಟೆ ಆತ. ರಿಂಗಿ, ಡಿಂಗಿ. ಇವನು ದೂರ ಕೂರುದು ನೋಡಿ, ಇವನಂದರೆ ಭಯ ಅವನಿಗೆ. ಇವನ ಅಣ್ಣ ರಿಂಗಿ, ಇವನು ಡಿಂಗಿ. ಆಯಿತಾ, ಹೋಗ್ಬೋದು ಇನ್ನು. ಮೊದಲು ಇವನು ಚೂರು ಕಲರ್ ಡಾರ್ಕ್ ಇದ್ದ, ಹಾಗೆ ರಿಂಗಿ ಅಂತ ಹೇಳಲಿಕ್ಕೆ ಆಗ್ತಿತ್ತು. ಈಗ ಗೊತ್ತೇ ಆಗೋದಿಲ್ಲ ಯಾರ್ಯಾರು ಅಂತ. ವಾಯ್ಸಲ್ಲಿ ಕಂಡುಹಿಡಿಯೋದು ನಾನು. ಅವನೊಂಥರ ಬೇರೆ ಥರ ಸೌಂಡ್ ಮಾಡ್ತಾನೆ, ಕಾಂಕ್ ಕಾಂಕ್ ಅಂತ. ಇನ್ನು ನಾರ್ಮಲ್ಲೇ. ಇವನು ನೋಡಿ ನಮ್ಮ ಪುಳ್ಳಾರಿ ಕೊಂಡಣ್ಣಿ.
ಹುಲ್ಲಾಯಿತು ಒಂದು ಕಟ್ಟ. ನಂದಿ ಇದ್ದಾನೆ, ಶಂಭು ಇದ್ದಾನೆ, ಟಿಂಕಿ ಇದ್ದಾನೆ. ಯಾರಿಗೂ ಮಿಡತೆ ಸಿಗಲಿಲ್ಲ. ನಾನು ಮನೆಗೆ ಹೋಗ್ತಿದ್ದೇನೆ. ಹುಲ್ಲಾಯಿತು, ಹುಲ್ಲು ಕಟ್ಟ ಕಟ್ಟಿಟ್ಟಿದ್ದೇನೆ. ಅಪ್ಪ ಮನೇಲಿಲ್ಲ. ದನಗಳು ಕರೆಯುವುದು ಕೇಳಿಸ್ತಾ ಉಂಟು, ಹಾಗೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ. 4 ಗಂಟೆ ಆಗ್ತಾ ಬಂತು. ಅಪ್ಪನೇ ಮಧ್ಯಾಹ್ನ ಮೇಲೆ ಒಮ್ಮೆ ಬದಲಿಸ್ತಾರೆ. ಅಂದರೆ ಊಟಕ್ಕಿಂತ ಮುಂಚೆ ಒಮ್ಮೆ ನಾನು ಬದಲಿಸಿ ಬಂದಿದ್ದೆ, ಮತ್ತು ಅಪ್ಪನೇ ಹೋಗಿ ನಾನು ಮಲಗಿರುವಾಗ ಹೋಗಿ ಬದಲಿಸಿ ಬಂದಿದ್ದಾರೆ. ಈಗ ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ನಾನು ಇವರನ್ನು ಕರ್ಕೊಂಡು ಮನೆಗೆ ಹೊರಟೆ. ಇಬ್ಬರು ಓಡ್ತಿದ್ದಾರೆ ಓಡ್ತಿದ್ದಾರೆ.